ಬ್ಯಾನರ್ ವಿಚಾರದ ಘರ್ಷಣೆ ಖಂಡಿಸಿ ಪಾದಯಾತ್ರೆ ಮಾಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ಅಥವಾ ಹೈಕೋರ್ಟ್ ಜಡ್ಜ್ ಮೂಲಕ ತನಿಖೆಗೆ ಆಗ್ರಹ ಮಾಡಿ. ಬಳ್ಳಾರಿಯಿಂದ ಬೆಂಗಳೂರಿನವರೆಗೂ ಪಾದಯಾತ್ರೆಗೆ ಪ್ಲಾನ್ ನಡೀತಾ ಇದೆ. ಇಲ್ಲಿ ಪಾದಯಾತ್ರೆ ಅನುಮತಿಗಾಗಿ ಬಿಜೆಪಿ ಹೈಕಮಾಂಡ್ಗೆ ಪತ್ರ ಬರೆದಿರೋದು. ನಮಗೆ ಇದಕ್ಕೊಂದು ಅನುಮತಿ ಕೊಟ್ಟುಬಿಡಿ, ಇದಕ್ಕೆ ಇಲ್ಲಿ ಬ್ಯಾನರ್ ಹರಿದಿರೋ ವಿಚಾರ, ಗಲಾಟೆ ವಿಚಾರ, ಒಬ್ಬ ವ್ಯಕ್ತಿ ಸತ್ತೋದಂಥ ವಿಚಾರ, ಸಿಬಿಐ ತನಿಖೆನೂ ಆಗಲಿ, ಹೈಕೋರ್ಟ್ ಜಡ್ಜಿಂದ ತನಿಖೆ ಮಾಡಿಸಿ, ಇವ್ರಿವ್ರೇನೋ ತನಿಖೆ ಮಾಡ್ತಾ ಇದ್ದಾರಲ್ಲ ಸಿಐಡಿ ಅದು ಇದು ಅಂತ, ಇದು ಯಾವುದು ಬೇಡ, ಜೊತೆಗೆ ಪಾದಯಾತ್ರೆ ಮಾಡ್ತೀವಿ ನಾವು ಅಂತೇಳಿ ಎಲ್ಲಿಂದ ಬಳ್ಳಾರಿಯಿಂದ ಬೆಂಗಳೂರಿಗೆ ಒಂದು ಪ್ಲಾನ್ ಮಾಡಿದ್ದೀವಿ ನಾವು, ಒಂದು ಪರ್ಮಿಷನ್ ಬೇಕು ನಿಮ್ಮ ಕಡೆಯಿಂದ ಅಂಥೇಳಿ ಬಿಜೆಪಿ ಹೈಕಮಾಂಡ್ಗೆ, ಅದರಲ್ಲೂ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರಿಗೆ ಪತ್ರ ಬರೆದಿರೋದು ವಿಜಯೇಂದ್ರ, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರು, ಅನುಮತಿ ಕೊಡಿ ನಮಗೆ ಅಂತ. ಜನವರಿ 17ರಿಂದ ಪಾದಯಾತ್ರೆಗೆ ರೆಡ್ಡಿ ಮುಂದಾಗ್ತಿರೋದು, ರಾಮುಲು ಮುಂದಾಗ್ತಿರೋದು. ಪಾದಯಾತ್ರೆಯ ರೂಟ್ ಮ್ಯಾಪನ್ನು ಸಿದ್ಧಪಡಿಸಿ ರಾಜ್ಯಾಧ್ಯಕ್ಷರಿಗೆ ಅದನ್ನು ಹೇಳಿಬಿಟ್ಟಿದ್ದಾರೆ. ಈ ಥರ ಪ್ಲಾನ್ ಇದೆ, ಇಂಥ ದಿನ ಬಿಡ್ತೀವಿ, ದಿನಕ್ಕೆ ಇಷ್ಟು ಕಿಲೋಮೀಟರ್ ನಡಿತೀವಿ, ಇಂಥ ಕಡೆ ಉಳ್ಕೊಳ್ತೀವಿ, ಇಂಥ ಕಡೆ ಸಂಜೆ ತಂಗ್ತೀವಿ, ಇಷ್ಟು ಗಂಟೆಗಳ ಕಾಲದ ವಿಶ್ರಾಂತಿ, ಇಂಥ ಕಡೆ ಬ್ರೇಕ್ಫಾಸ್ಟ್ ಆಗುತ್ತೆ, ಬೆಳಗಿನ ಜಾವ ಇಷ್ಟು ಕಿಲೋಮೀಟರ್ ನಡಿತೀವಿ, ಎಲ್ಲ ಇರುತ್ತಲ್ಲಿ, ಯಾವ್ಯಾವ ಊರಲ್ಲಿ ತಂಗ್ತೀವಿ, ಹೇಗೆ ಸಾಗಬೇಕಿದು ಎಲ್ಲ ಅಂತ ರೂಟ್ ಮ್ಯಾಪನ್ನು ಇಟ್ಕೊಂಡೆ ಅನುಮತಿಗಾಗಿ ಪತ್ರವನ್ನು ಬರೆದಿದ್ದಾರೆ ವಿಜಯೇಂದ್ರ. ಈ ಒಂದು ವಿಚಾರಕ್ಕೆ ಗೃಹ ಸಚಿವ ಪರಮೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ. ಸಣ್ಣ ಸಣ್ಣ ವಿಚಾರಕ್ಕೆ ಬಿಜೆಪಿಯಿಂದ ಪಾದಯಾತ್ರೆ, ಇವ್ರಿಗೆ ಇನ್ನೇನು ಕೆಲಸ ಇಲ್ಲ, ಸಣ್ಣ ಸಣ್ಣ ವಿಚಾರಗಳಿಗೂ ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ತಾರೆ ಇವರು ಅಂತ ಹೇಳಿ ಪರಮೇಶ್ವರ್ ಮಾತಾಡಿದ್ದಾರೆ.
ಅವರು ಪಾದಯಾತ್ರೆ ಮಾಡೋದಕ್ಕೆ ನಾವು ಏನು ಹೇಳಕ್ಕಾಗುತ್ತೆ? ಈಗ ನಾವು ಮಾಡಿದ್ವಿ, ಬೆಂಗಳೂರಿಂದ ಬಳ್ಳಾರಿಗೆ ನಾವು ಮಾಡಿದ್ದು, ಅವರು ಮಾಡ್ತಾರೆ ಪಾದಯಾತ್ರೆ ಮಾಡೋದಕ್ಕೆ. ನಾವು ಇಲ್ಲ ಹೋಲಿಸೋದಕ್ಕಾಗೋದಿಲ್ಲ. ವಿಷಯಗಳು ಮುಖ್ಯ. ನಾವು ಮಾಡಿದ್ದು ಅಲ್ಲಿ ಅನಧಿಕೃತವಾಗಿ ಗಣಿಗಾರಿಕೆ ನಡೀತಾ ಇದೆ, ರಾಜ್ಯದ ಸಂಪತ್ತು ಲೂಟಿ ಆಗ್ತಾ ಇದೆ ಅಂತ ಹೇಳಿ ನಾವು ಮಾಡಿದ್ದು. ಅವರು ಒಂದು ಸಣ್ಣ ವಿಷಯವನ್ನ ಇಟ್ಕೊಂಡು ಮಾಡ್ತಿದ್ದಾರೆ. ಅದನ್ನ ನಮಗೆ ಪೊಲೀಸ್ನವರಿಗೆ ಅಥವಾ ಸರ್ಕಾರಕ್ಕೆ ಬಿಟ್ಟರೆ ಅದನ್ನ ಹ್ಯಾಂಡಲ್ ಮಾಡ್ತೀವಿ. ಈಗಾಗಲೇ ಅದ್ರ ಏನ್ ಕ್ರಮ ತಗೋಬೇಕು ತಗೊಂಡಿದ್ದೀವಿ. ಅದು ಅಲ್ಲಿ ಸ್ಥಳೀಯ ಪೊಲೀಸರು ನಿರ್ಧಾರ ಮಾಡ್ತಾರೆ. ಅವರು ಪಾದಯಾತ್ರೆ ಮಾಡೋದಕ್ಕೆ ನಾವು ಏನು ಹೇಳಕ್ಕಾಗುತ್ತೆ? ಈಗ ನಾವು ಮಾಡಿದ್ವಿ, ಬೆಂಗಳೂರಿಂದ ಬಳ್ಳಾರಿ.